ಹಲೋ ಹಾಯ್ ನಮಸ್ಕಾರ ವೀಕ್ಷಕರೇ, ನಾವು ನಿಮ್ಮ Shivbasav Live ನಿಮ್ಮೊಂದಿಗೆ ತಗೊಂಡು ಬಂದಿದ್ದೀವಿ ಒಂದು ಹಳ್ಳಿ ಸೊಗಡನ್ನ ಮತ್ತೊಮ್ಮೆ ಮರುಜೀವ ತುಂಬಿದಂಥ ಖಡಕ್ಲಾಟ್ ಗ್ರಾಮಕ್ಕೆ. ಹೌದು ವೀಕ್ಷಕರೇ, ನಿನ್ನೆ ನಡೆದಂಥ ಎತ್ತುಗಳ ಪ್ರದರ್ಶನದಲ್ಲಿ ಖಡಕ್ಲಾಟದ ಜನರು ಮೇಲ್ಗೈ ಸಾಧಿಸಿದ್ದಾರೆ. ಬನ್ನಿ ನೋಡೋಣ, ಚರ್ಚೆ ಮಾಡೋಣ ಅವರೊಂದಿಗೆ ಯಾಕೆಲ್ಲ ಈ ಒಂದು ನಿಯೋಜನೆಯನ್ನು ಅವ್ರು ಹಾಕಿದ್ರಂತ. ನಮಸ್ಕಾರ ಸರ್.
ನಮಸ್ಕಾರ.
तर आम्ही आता मराठीमध्ये बोलूया, कारण की तुम्हाला मराठी येते असं मला कळून माहिती आहे. तर हे बैलपाडा प्रदर्शन किती वर्षापासून तुम्ही चालू केलंय?
2 वर्षापासून चालू आहे.
हां, तर 2 वर्ष.
या दुसरं वर्ष संपलं.
मग ह्या आधी हे नव्हतं असं?
नव्हतं ना.
हां
फक्त बेंदूर सण साजरा करत होतं, पण बैल प्रदर्शन असं काय नव्हतं.
हां हां
पूर्वापासून म्हणजे बेंदूर साजरा होतो आहे असं प्रदर्शन वगैरे 1-2 वर्ष झालं आता स्टार्ट केलेलं आहे.
हां. तर हे बैलपाडा आणवण्यामागे काय उद्देश होता, म्हणजे तुमचा असं पर्टिक्युलर उद्देश का, हेच का तुम्ही आणला?
आम्ही डोंगराला सगळेजण बैलगाडीवाला सगळेजण मिळून जत्राला गेलतो 11 दिवस. 11 दिवस झाल्यानंतर एक दिवशी आम्ही बसस्टँडवर सगळं बैलगाडीवालं मग सगळेजण मिळलो. एक करायला की इथं गावातलं एक सुकू बोरगुले, धनपाल घंटे असं त्यांनी जायचं होतं बाहेर प्रदर्शनला. जाताना मग ह्यांनी काय म्हणलं, आमच्या गावातच ठेवूया प्रदर्शन आणि आमच्या गावातच सगळ्यांचं हे उद्देशपूर्वक सगळ्यांचं बैलगाडीनं बैल झोपायचं, बैल बाळगायचं, पाडा बाळगायचं, हे सगळ्यांनी एक लक्षण होऊ दे म्हणून आम्ही हे चालू केलं.
ಖಡಕ್ಲಾಟದಾಗ ಎಷ್ಟು ಎತ್ತುಗಳು ಜೋಡಿ ಇರ್ಬೋದು ಅಂತ ಏನ್ರಿ ಹೇಳ್ತೀರಿ?
ಕನಿಷ್ಠ ಒಂದು 80-100 ಮಟ ಇರ್ಬೋದು, 100 ಮಟ ಎತ್ತಿನ ಜೋಡಿ ಇರ್ಬೋದು.
ಹೌದ್ರಿ, ನಾವು ಇದನ್ನು ಕೇಳಿದ್ದೀವಿ, ಪ್ರತಿ ವರ್ಷ ಎಲ್ಲಮ್ಮ ಗುಡ್ಡಕ್ಕೇನು ಹೋಗ್ತಾರಲ್ರಿ, ಎತ್ತುಗಳ ಗಾಡಿಯಿಂದನೇ ಹೋಗ್ತಾರ. ಆಮೇಲೆ ಆ ಸೊಗಡು ಖಡಕ್ಲಾಟದ ಒಂದು ನಾವು ಉಮರಾಣಿ ಕಣಿವೆ ಒಳಗೆ ನೋಡಿದಾಗ ಉದ್ದ ಹಾವಿನ ಆಕಾರದೊಳಗೊಂದು ಸಾಲು ನಿಂತಿರ್ತೈತಿ, ಅದು ಕೂಡ ಚಂದ ಕಾಣಿಸ್ತೈತಿ.
ಹ್ಞೂ
ಎಲ್ಲಾನು ಖಡಕ್ಲಾಟದನೇನ್ರಿ ಅವ?
ಎಲ್ಲ ಖಡಕ್ಲಾಡ್ತಾರೆ ನೋಡಿ, ಎಲ್ಲ ಹೊರಗಿನ ಊರವ್ರು ಯಾರು ಬರಂಗೇ ಇಲ್ಲ ನಮ್ಮ ಜಾತ್ರೆ.
ಎಲ್ಲ ಖಡಕ್ಲಾಟದ. ಹಾಂ ಹಾಂ
ಅಂದ್ರೆ ಮೊದಲಿಂದ ಖಡಕ್ಲಾಟ ಅಂದರೆ ಹಿರಿಯರ ಕಾಲದಿಂದ ಖಡಕ್ಲಾಟ ಎಲ್ಲಮ್ಮ ಏನು ಜಾಗ ಹೋಗ್ತೈತಿ, ಆ ಜಾಗ ಹೋಗ್ಬೇಕಾದ್ರೆ ಅದ್ರ ಗುಡಿ ಬಯಲ್ಗಾಡಿ ಮೊದಲಿಂದನೇ ಹೋಗುತ್ತೆ.
ಹ್ಞೂ
ಇದೊಂದು 100 ವರ್ಷದ ಪರಂಪರೆ ಇರಬೇಕು ನಂಗೆ ಅನ್ಸೋ ಮಟ್ಟಿಗೆ.
ಹ್ಞೂ.
ಮೊದ್ಲು ಎಲ್ಲ ರೈತರ ಎತ್ತಿನ ಗಾಡಿಲೇನ ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತಿದ್ರು.
ಹ್ಞೂ
ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಾದ್ರೆ ಮೊದಲು ಎಲ್ಲ ಊಟ ತಿನ್ಸ ಎಲ್ಲ ತಯಾರಿ ಗಾಡ್ಯಾಗ ಅವರು ಎತ್ತಿನ ಗಾಡಿಯಾಗ ತಯಾರಿ ಮಾಡ್ಕೋತಿದ್ರು.
ಮಾಡ್ಕೊಂಡು
ಈಗ ಈ ಕಮಿಟಿ ಆದಂದ ಈಗ ಅದೆಲ್ಲ ಸಿಸ್ಟಮ್ ಚೇಂಜ್ ಆಗಿ ಬರೀ ಎತ್ತಿನ ಗಾಡಿ
ಹ್ಞೂ
ಮೇವ ಬೇಡ.
ಮೇವ ಅಷ್ಟ ಬರಡ. ಈಗ ಅವ್ರ ಗಾಡ್ಯಾಗ ಎಷ್ಟು ಶಕ್ತಿ ಐತೆ ಅದು ತೊಗೋತಾರೆ, ಉಳ್ದೆಲ್ಲ ಟೋಟಲ್ ನಮ್ಮ ಕಮಿಟಿ ಕೊಡ್ತೈತಿ. ಅವ್ರಿಗೆ ಇಲ್ಲಿಂದ ಯಾವ ಊರಿಗೆ ಹೋಗಿ ನಿಲ್ಬೇಕು, ಹಾಲ್ಟ್ ಆಗ್ಬೇಕು, ಅಲ್ಲಿ ಹೋಗೋ ಮಟ್ಟ ಊಟ ರೆಡಿ ಇರ್ತದೆ. ಮೇವ ಕಮಿಟಿಯವ್ರು ಕೊಡ್ತಾರೆ, ಬರಡ ಅಂದರೆ ಎತ್ತುಗಳಿಗೆ ಬರಡ ಕೊಡ್ತಾರೆ.
ಎತ್ತುಗಳು ದನಿ ಹಾಕ್ಲಾರ್ದಂಗೆ ನೋಡ್ಕೊಳ್ತಾರೆ ಎತ್ತುಗಳಿಗೇನು ತ್ರಾಸ ಆಗಲ್ಲ.
ಹಾಂ, ನೋಡ್ಕೋತಾರೆ ನೋಡ್ಕೋತಾರೆ. ಅದ್ರಾಗ ಯಾವುದ್ರ ಎತ್ತು ನಡೀಲಿಲ್ಲ, ಪ್ರಾಬ್ಲಮ್ ಆಯಿತು, ಅದಕ್ಕೆ ಮತ್ತು ಯಾವುದೇ ಗಾಡಿ ಒಂದು ಎತ್ತಿನ ಬೇರೆ ಜೋಡಿ ತಂದು ಅದಕ್ಕೆ ಜೋಡಿಸಿ ಆ ಎತ್ತಿನ ಮತ್ತು ಅದನ್ನ ಎಕ್ಸ್ಚೇಂಜ್ ಮಾಡಿಸ್ತಾರೆ. ಅದು ಅಂದ್ರೆ ಜಾತ್ರೆ ಮೊದಲು ತ್ರಾಸದಾಯಕ ಆಗ್ತಿತ್ತು. ಮೊದಲು ಹಿರಿಯರ ಕಾಲದಾಗ ಅಂದ್ರೆ ಯಾರು ಎತ್ತಿಗೆ ಏನರ ಪ್ರಾಬ್ಲಮ್ ಆದ್ರೆ ಅದು ಅಲ್ಲೇ ನಿಲುಪಾಳಿ ಬರ್ತಿತ್ತು. ಈಗ ಆ ಸಮಸ್ಯೆ ಇಲ್ಲ, ಎಲ್ಲ ಕಮಿಟಿಯವ್ರ ಕೂಡಿ ಟ್ಯಾಕ್ಟ್ರನ್ನೂ ಹತ್ತಿರ್ತಾವೆ.
ಮೊದ್ಲಿನ ಕಾಲದಾಗ ಎತ್ತುಗಳನ್ನ ಉಪಯೋಗ ಮಾಡ್ತಿದ್ರಿ.
ಹಾಂ.
ಕಾಲಾಂತರದಿಂದ ಗಾಡಿಗಳು ಬಂದು, ಸೈಕಲ್ ಬಂತು, ಆಮೇಲೆ ಕಾರ್ ಬಂದು, ಈಗೆಲ್ಲ ನಿಮ್ಮ ಊರಾಗ ನೋಡಿದ್ರೆ ಟ್ರ್ಯಾಕ್ಸ್ನು ಭಾಳಷ್ಟು ಇದಾವ, ಕ್ರೂಸರ್ನು ಭಾಳಷ್ಟು ಇದಾವ.
ಹ್ಞೂ.
ನೀವು ಎತ್ತುಗಳನ್ನ ಮತ್ತೆ ಹಂಗಾಗಿ ಪರಂಪರೆ ಕಾಯ್ಕೊಂಡಿರಲ್ಲ ಯಾಕ್ರಿ?
ಈಗ ನೋಡ್ರಿ, ಒಂದು ಎಷ್ಟು ಅಂದ್ರೆ ಹಿಂದಕ್ಕೆ ಮನ್ಯಾಗ ಹುಡುಗರೆಲ್ಲ ಕಂಪ್ಯೂಟರ್ ಯುಗದಾಗಿದಾವೆ. ಆದರೂ ಲಾಸ್ಟ್ ಒಂದು ಒಂದು ಏನ್ರಿ ಮನ್ಯಾಗ ಒಂದು ಇದು ಕೇಳ್ಬೇಕು, ಸಲಹೆ ಕೇಳಬೇಕಾದ್ರೆ ಹೋಗಿ ಹಿರಿಯರಿಗೆ ಕೇಳ್ತೀರಿ ಇಲ್ಲ. ಇದು ಎಷ್ಟು ದುನಿಯಾ ಮುಂದೆ ಹೋದ್ರೂ ಒಂದು ನಾವು ಎಷ್ಟು ಇಂಜಿನಿಯರ್ ಇರಲಿ, ಅಮೇರಿಕಾದಾಗ ಅವ್ನು ಅಂದ್ರೆ ನೌಕರಿ ಮಾಡ್ತಿಲ್ಲ, ಇಂಡಿಯಾದಾಗ ಬಂದ್ಮ್ಯಾಗ ಮನೆಗೆ ಬಂದ್ಮ್ಯಾಗ ಅವ್ರ ಹಿರಿಯರಿಗೆ ಅವ್ನು ಕೇಳ್ಬೇಕು ಏನು ನಡ್ದೈತಿ ಏನಿಲ್ಲ, ಏನು ಪರಿಸ್ಥಿತಿ ಐತಿ ಅನ್ನೋದು ಹಿರಿಯರಿಗೆ ಕೇಳ್ಬೇಕು. ಹಂಗೆ ಎಷ್ಟು ಯಾನ್ ಆಧುನಿಕ ಇದು ಬಂದ್ರೂ ಎತ್ತಿನ ಗಾಡಿ ಇದಕ್ಕೆ ಭಾಳ ವ್ಯಾಲ್ಯೂ ಐತಿ. ಯಾರು ರೈತಿದ ಆದ್ರೆ ಎತ್ತಿನ ಕಿಮ್ಮತ್ತು ಅವ್ನು ಗುರ್ತಿ.
तर आता प्रश्न तुमच्यासाठी आहे, तर गावात सर्वात भारी उत्तम बैलगाडींचा जोडा कुणाचा आहे?
तिघजण आहेत, एक धनपाल घंटे, एक सुकू बोरगले,
हां. हं.
ಸಂಜಯ್ ಗೌಡ.
ಸಂಜೀವ್ ಗೌಡೆ.
संजू गौड.
हां. तर हे तुम्ही कसं निवडला म्हणजे ह्यांचंच नाव?
ह्यांनी पहिला बैल परदेशाला जायचं होतं. आता कुठं शंकेश्वरला परदेशात ठेवलं तर
हं.
ಇದು
तिथं जायचं होतं, कुठं बी गडिंगला जाते आणि कुठं बी बेंदूरला त्यांनी जायचं होतं.
हं.
बेंदूरला ह्यांचं बैल घेऊन जायचं होतं.
हं.
ह्यांनासनी काय तर ठरवायचं आणि तुमचं बैलासनी काय तर झालं तर आम्ही जबाबदार आहे, आमच्या बेंदूरला तुमचं बैला द्या.
हं.
बैल तिथं घेऊन जाणार, त्यांचं व्यवस्थित त्यांचा नंबर काढून घेणार, त्यांच्या नावावर ह्यांचं बैल सोडत होतं त्या बेंद्राला.
हं. हं. हं.
एवढं एक नंबर बैल ह्या तिघांचं होतं.
हे जे तुम्ही निवडलाय तीन तीन नावं सुचवलं ना, तर हे तिन्ही देशीच आहेत का हो?
हा जवारी देशीच
हां, जवारी देशील.
जवारी देशीच आहेत.
एक नंबर खिलारी.
ओके. तर हायब्रिडमध्ये कोण बैलांचं हे करत नाहीत?
नाही नाही नाही, ते त्या नंबरमध्ये बसतच नाही.
हां.
HF ಏನು ಸಂಬಂಧ ಇಲ್ಲ ರೀ ಇದ್ರಾಗ.
ಅಲ್ಲ, HF ಅಷ್ಟೇ ಅಲ್ರಿ, ಮತ್ತಷ್ಟು ಹೈಬ್ರಿಡ್ ಇದಾವಲ್ರಿ.
ಇಲ್ಲ, ಯಾವ ಯಾವ ಪ್ರದರ್ಶನಕ್ಕೆ ಮತ್ತು ಅವು ಪ್ರದರ್ಶನಕ್ಕೂ ಕೊಡಂಗಿಲ್ಲ
ಅವು ಖುಂಡಾಗಿಲ್ಲ ರೀ, ಅವು
ಹ್ಮ್.
ಮೊದಲನೇದ. ಎರಡನೇದ ನಮ್ಮಲ್ಲಿ ಅಂಥ ಎತ್ಗಳು ಸಾಕಂಗೂ ಯಾರ
ಸಾಕಂಗಿಲ್ಲ.
हां.
ಕಿಲಾರನ್ನ ಸಾಕ್ತಾರೆ,
ಖಿಲಾರಿ ಜಾತಿವಂತ ಬೇಕದನ.
खिलारी ಎಲ್ಲಾನು खिलारी
ಹಾಂ
ಕಿಲಾರನೇ ಅದ.
ಹಾಂ,
ಎಲ್ಲ खिला. गेल्या वर्षी जे बैलपाडा तुमचा होता, तर तवा किती बक्षीस होतं आणि ह्या वर्षी किती बक्षीस ठेवलं?
त्या वर्षी बी 11,000 सुद्धा, 11,000, 7,000, 5,000 आणि 2,500.
हां.
ह्या वर्षी बी तेवढं ठेवलं होतं.
तेवढंच ठेवलं होतं.
हां,
तर ह्या वर्षी कुठून कुठून आलं होते बैल ते सांगू शकता तुम्ही?
ಯಾವ
शंकेश्वर बोरगल
हां.
महाराष्ट्रातून
महाराष्ट्रामधली एक 5-6 जोडी येत होते बाऊची ते.
ಬಾವ್ಚಿ ಬಿವ್ಚಿ
हां.
बावची.
तर हे निवडण्यासाठी म्हणजे नंबर निवडण्यासाठी तुमचं एक पॅनल रेडी केलाय की कसं काय?
मागच्या वर्षी त्यांना बाहेर लोकांनी आणला होता, ह्या वर्षी शेतकऱ्याचे मिळूनच निवडलं.
हां. हां.
मागच्या वर्षी जरा तक्रार आले, त्यांनी असं
हां.
पंच कमिटी आमच्या गावातलंच तयार केलं
केलं तसं केलं,
हं.
आणि त्यांना सर्वसाधारण जरा ट्रेनिंग देऊन म्हणजे असं निवडायची पद्धत अशी त्याप्रमाणे ते निवड एक नंबर झालेलं आहे यावर्षी.
या वर्षी.
साधा शब्दात म्हणजे जे चांगल्या शेतकरी बैलं बाळगणारे आहेत, ज्याला बैलं समजतंय
हं.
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 त्या शेतकऱ्याला निवडायला दिलं.
हं.
हं.
आणि बैलामधलं पूर्ण पारख जे करतो,
पारख असणारा
हां.
हां, त्यालाच तुम्ही निवडायला आला.
निवडलं.
हं.
भविष्यामध्ये तुम्ही ह्या बैलपाडामध्ये कुठले कुठले प्रयोग करणार आहात?
प्रयोग का नाही, हा हे कंटिन्यू ठेवणार आहे, हे बंद होणार नाही.
हं.
हं.
आणि ह्या वर्षी कमिटी मी एक नेमलं आहे की पुढच्या वर्षी कोण गरीब लोकांनी गावात मिरवणूक काढायला येत नाही त्यांना एक कमिटीचं एक नियोजन करणार आहे की गरीब लोकांसाठी बी गावात फेरी मारून बेंदूर साजरा करायसाठी एक नियंत्रण केलेलं आहे की कमिटीचं वाजंत्री देणार आहे त्यांना गावात फेरी मारायसाठी.
वाजंत्री, गरीब लोक वाजंत्री 10-15 हजार रुपये खर्च करून वाजंत्री लावून बैलांना नेऊ शकत नाही, त्याच्यासाठी गरीब लोक एंट्री केलं नाही.
त्यांनाच एक लोकांनी
ಈಗ ಗರೀಬ್ ಜನ ಅವ್ರಿಗೆ ಈಗ ಏನು ಬಾರಿಸೋದ ಇದು
हां.
खर्च
ಬ್ಯಾಂಡ ಇದು ಬ್ಯಾಂಜೋ ಏನು ಖರ್ಚು ಹೆಚ್ಚು ಬರ್ತದೆ, 10-15 ಸಾವಿರ ರೂಪಾಯಿ ಖರ್ಚು ಮಾಡೋ ಪರಿಸ್ಥಿತಿ ರೈತರದ್ದು ಇರಂಗಿಲ್ಲ.
ಖರ್ಚು ಹೆಚ್ಚು ಬರ್ತೈತೆ ರೀ. ಹಾಂ.
हां.
ಅಂಥ ರೈತರು ಇದ್ರಾಗ ಇನ್ವಾಲ್ವ್ ಆಗಲಿಲ್ಲ.
हां.
ಯಾಕೆ ನಮಗೆ ಬಾರಿಸೋದು 10-15 ಸಾವಿರ ಖರ್ಚು ಮಾಡಿಸೋದು ಕೆಪಾಸಿಟಿ ಇಲ್ಲ
ಅವ್ರಿಗೆ ಪ್ರದರ್ಶನ ಮಾಡೋ ಆಸೆ ಐತಿ,
ಹಾಂ.
ಐತಿ.
ಖರೆ ಈ ಖರ್ಚು.
ಆದರೂ ಅವ್ರಿಗೆ ಇದು ಈ ಖರ್ಚು ಅಂದ್ರೆ ಮಾಡೋದಾದ್ರೆ ಎಲ್ಲ ಮಾಡ್ಬೇಕು, ಆ ಮಾಡಬೇಕಾದ್ರೆ ಆ ಪರಿಸ್ಥಿತಿ ಇಲ್ಲ.
ಹಾಂ. हां.
ಅಂಥ ಪರಿಸ್ಥಿತಿ ಆಗಬಾರ್ದು. ಮುಂದಿನ ಸಲದಿಂದ ಕಮಿಟಿ ಅವರ ಆ ಏನು ಬಾರಿಸೋದು ಏನು ಬ್ಯಾಂಡ್ ಇರಲಿ ಬ್ಯಾಂಜೋ ಇರಲಿ, ಏನು 10-15 ಸಾವಿರ ಖರ್ಚು ಐತಿ, ಅವ್ರ ಕಮಿಟಿಯವ್ರಿಗೆ ಕೊಡಕ್ಕೆ ರೆಡಿ ಅದಾರು.
हां. हां.
ಮುಂದಿನ ಸಲ ಎಲ್ಲ ರೈತರಿಗೆ ಪ್ರದರ್ಶನದಾಗ ಬರುವ ಅನುಕೂಲ ಮಾಡಿಕೊಟ್ಟಿದ್ದು.
ಈ ಒಂದು ಪ್ರದರ್ಶನ ಹಂತದೊಳಗ म्हणजे ह्या प्रदर्शनामध्ये कुठलं हे अनाहूत वगैरे काय घडलं काय?
ಹ್ಞೂ.
नाही नाही नाही
हां.
नाही नाही.
अनाथ घडला नाही. त्यांना सांगताना बैलवाल्याने सांगितलं होतं की तुमचं तुमचं बैल जबाबदारीने तुमचं तुमच्या यांनी गाडीवाल्यास मोटरसायकलवाल्यास गाडीवाल्यास सांगितलं, बाहेर गावाचे जरा बैल आलं काय बी अनाथ झालं तर तुमचं तुमचं मोटरसायकल तुमचं तुमचं बैलगाडीवाल्यासनी बैलवाल्यासनी तुम्ही शिवा देणार नाही.
हं.
बैलगाडी आमच्यासाठी ती बैलवालं प्रदर्शनाला आमच्या गावात आलेलं आहे आणि काय बी झालं तर तुमचं तुमचं मोटरसायकलवर बघायचं, रोडवर गाडी लावायचं नाही, बाजूला लावून तुम्ही प्रदर्शन बघा, असं एक आम्ही कमिटीवाला सिस्टम ठेवला.
हं. तर हे पंचकृषीमध्ये तुम्हाला काय काय म्हणजे प्रतिसाद मिळाला, म्हणजे काय लोक काय काय म्हणजे उत्तर दिले तुम्हाला म्हणजे?
गावात पट्टी आम्ही सगळ्या जणांनी असं राकेशांना मोठे मोठे हां.
नाही नाही, ते मी म्हणत नाहीये. आता हे बघितलं.
ಮಂದಿ ಒಪಿನಿಯನ್ ಮಂದಿ ಏನಂದಿತ್ತು ಈ ಪ್ರದರ್ಶನ ತುಂಬಿನ ಬದಲು ಮಂದಿದ ಮತ ಏನೈತಿ ಅವ್ರು
हां.
आता ह्या मागच्या वर्षी बाहेर लोकांनी निवडलं होता, ह्या वर्षी आमच्या कमिटीत काय निवडलं बघा, त्याच्यावर रिस्पॉन्स लई लोकांचं झालं.
ಕೇಳೋದು.
हं.
यावर्षी निवडायचं एक नंबर काम केलं असा.
हं.
आणि ह्या वर्षी निवडल्या म्हणताना पुढच्या वर्षी कोण आता ह्या वर्षी यायला नाहीत त्यांनी पुढच्या वर्षी तुमच्या कार्यक्रमाला येऊ असं सगळ्यांच्या कमिटीला फोन आलं.
हं.
तर तुम्हीच निर्णय घेतला असा आणि कुणाला काही वाईट वाटलं नाही, तुम्हीच निर्णय घेतला असा, आम्हाला काय बोलायचं काय हक नाही. पुढच्या वर्षी आम्ही येऊ. ह्या वर्षी जरा मागच्या वर्षी जरा गोंगाल झाला म्हणताना बैलं कमी आली.
आधीचे बघा की मी पण शेतकरी कुटुंबातनच आहे, तुम्ही पण शेतकरी कुटुंबातच आहात. परंतु आधी जे आम्ही शेतीसाठी एक पर्टिक्युलर टाइम ठरवायचो, पर्टिक्युलर टाइम द्यायचो, तर आताचे लोक काय करतात, जरासं धावपळच्या जमान्यामध्ये, वेगळ्या कामामध्ये हे बैल आणि शेतीसाठी पर्टिक्युलर टाइम सेट होईना झाले. मग आता ते जे बैल पाळणार आहे त्यांच्यासाठी तुमचं काहीतरी संदेश असणार आहे काय, म्हणजे पर्टिक्युलर टाइम ठेवणे, कारण की त्याचा उसावर करणं हे गरजेचंच आहे.
हां.
उसाबर तर भरपूर करायला पाहिजे.
करायला पाहिजे.
तर त्यांच्यासाठी तुमचा काय सल्ला असेल काय?
चाल त्यांचं हे एक रिस्पॉन्सच दिले हो मी.
हं,
बैल कोण त्यांना बाळगणार त्यांनाच नाही आम्ही उत्साह द्यायला, तुम्ही बैल आणा, तुम्ही राबा, तुमचं कायम कमी पडलं तर बी आम्ही हाय.
हं, हं.
असं म्हणजे बेंदूरचं टीम बी आणि आमच्या यल्लमाचं बी टीम बी, त्यांना बैल कोण राबणार आहेत त्यांना सांग प्रोत्साहन लई आहे.
तुम्ही यल्लमला डोंगरला जाणार जे काही टीम आहे ते टीम वेगळं आणि बेंदूरचं टीम वेगळं असं आहे का?
ह्याच्यातलं थोडं ह्याच्यातलं थोडं सगळं असं मिळून एक टीम केलं आहे.
हां हां.
दोन्ही टीम एकच. ह्याच्यातलं निम्मं घेतलं आहे, त्या कमिटीमधले कोण नाहीत त्याचं बाहेरचं निम्मत नाही त्यांना घेऊन हे बी टीम एक वेगळं केलं, ते एक टीम वेगळं केलं.
परंतु कालच्या बैलपाडामध्ये दोन्ही टीमाने काम केलेलं आहे.
हा दोन्ही टीमांना काम.
तुमच्या कमिटीमध्ये किती सदस्य आहेत मग आता?
आता ह्या बेंदूरमध्ये नाही म्हटलं तर 21-22 जण आहेत कमिटीमध्ये आणि सल्लागार म्हणून आहेत ते 30 पोरं आहेत.
हां हां.
म्हणजे एकूण 50 ते 60 पोरं या बेंदूरचे काम करतात या टीमासाठी.
सल्लागार. आणि जे यल्लम डोंगराला जायचं आहे त्या कमिटीमध्ये?
ते एक 100-150 पोरं असतात.
ಕಮಿಟಿ ಎಷ್ಟು ಬಂದಿದೆ? ಯಲ್ಲಮ್ಮ ಕಮಿಟಿ ಯಾತ್ರಾ ಕಮಿ
यल्लम कमिटी आता 12 जणांचं आहे मेन कमिटी, कारण आमच्या यल्लमा देवळासाठी राबण्यासाठी एक 150 पोरं असतात आमच्या संघ.
हां हां हां. आता किती दिवसापासून हे काम सुरू आहे?
बेंदूरचं म्हटलं
हां
एक महिना झाली.
बेंदूरचं एक महिन्यासाठी चालू आहे आणि पट्टी गिट्टी सगळं आम्ही सगळं गावातलं सांगितलं होतं.
हां हां
त्यांनी हे प्रोत्साहन बघून त्यांचं त्यांचं पट्टी आम्हाला पोस्ट केलं. आम्ही घरला तुम्ही पट्टी आम्हाला आणायला घ्या का नाही, त्यांचं आम्ही कुठंतरी इथं काकादांचं चिजूर कारखान्यापाशी आम्ही बसणार, तिथे येऊन आम्हाला पट्टी देत होतं, तुम्ही बेंदूर चांगलं करा आणि आमचं पट्टी घ्या.
हां हां. हं, हं. हे आकर्षण वाढवण्यासाठी ಅನಂತರ ಇದು ಆಕರ್ಷಣೆ ಬೆಳೆಸೋ ಸಲುವಾಗಿ ಆಮೇಲೆ ಒಂದು ಅಲಂಕಾರ ಮಾಡೋ ಸಲುವಾಗಿ ಯಾವೆಲ್ಲ ನಿಯೋಜನೆ ಹಾಕೊಂಡ್ರಿ ಅಂದ್ರೆ?
ಏನೈತ್ರಿ, ನಮ್ಮ ಖಡಕಲಾಟ ಒಂದು ಅಂದ್ರೆ ವ್ಯಾಪಾರಸ್ಥದಿಂದ ಬಂದ ಊರಲ್ಲ. ನಮ್ಮಲ್ಲಿ ಹೆಚ್ಚಿನ ಹೆಚ್ಚು ಡೆವಲಪ್ಮೆಂಟ್ ರೈತರದಿಂದನೇ ಐತಿ. ಒಂದು ಇಲ್ಲಿ ಏನು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಇದಾವು, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇದಾವು, ಅದರಿಂದ ನಮ್ಮಲ್ಲಿ ಮಂದಿ ಬದುಕ್ತಾರೋ ಹಿಂಗಿಲ್ಲ. ನಮ್ಮಲ್ಲಿ ಹೆಚ್ಚಿನ ಹೆಚ್ಚು ಬದುಕೋದು ಮಂದಿ ರೈತರು.
ರೈತರು.
ನಮ್ಮಲ್ಲಿ ಇದ್ದ ಪರಿಸ್ಥಿತಿ ಎಲ್ಲ ರೈತರು ಹೊಲ ಮನೆ ಮಾಡೇ ಎಲ್ಲರೂ ಒಂದು ಸ್ಥಾನಕ್ಕಿದ್ದಾರೆ ಮೊದಲನೇದು. ಇಂದು ಹೊಲ ಮನೆ ಮಾಡಬೇಕಾದ್ರೆ ಇಂದು ಎಷ್ಟು ಆಧುನಿಕ ತಂತ್ರ ಬಂದ್ರೂ ಎತ್ಕೊಳ್ಳೋ ಜರೂರು ಹೊಲಕ್ಕೆ ಐತಿ. ಎಷ್ಟು ಭೀ ಟೆಕ್ನಾಲಜಿದ ಮಷಿನ್ ಯಾವುದೂ ಬಂದ್ರೆ ಎತ್ತಿದ ಹೊಲಕ್ಕೆ ಬೇಕು. ಮತ್ತು ಯಾವ ಮನುಷ್ಯನಂಡೆ ಎತ್ತಿಲ್ಲ ಅವ್ರು ರೈತ ಅಲ್ಲ. ಯಾಕಂದ್ರೆ ಯಾವ ಮನುಷ್ಯನಂಡೆ ರೈತ ಯಾವ ಮನುಷ್ಯ ರೈತಿದ ಮತ್ತು ಅವ್ನ ಮನ್ಯಾಗ ಅವನ ಹೊಲ್ದಾಗ ಎತ್ತೈತಿ ಅಂದ್ರೆ ಎತ್ತಿನ ಜೋಡಿ ಯಾವ ರೈತನ ದಂಡೆ ಐತಿ ಅವ್ನ ಹೊಲನೂ ನೋಡ್ರಿ, ಮತ್ತು ಇನ್ನೊಬ್ಬನ ರೈತದ ಹೊಲ ಎತ್ತಿಲ್ದವ್ನ ಹೊಲನೂ ನೋಡ್ರಿ. ಯಾವ ಮನುಷ್ಯನ ಹೊಲ್ದಾಗ ಯಾವ ಮನುಷ್ಯ ರೈತಿದ ಆ ರೈತನ ದಂಡೆ ಯಾವ ದಂಡೆ ಎತ್ತೈತಿ ಅವ್ನ ಹೊಲ್ದಾಗ ಕಸ ಐತೆ ನೋಡಿ ಬರ್ರಿ ನೀವು.
ಅಂದ್ರೆ ಎತ್ತಿರೋದ್ರಿಂದ ಡೆಡಿಕೇಟೆಡ್ಲಿ ಕೆಲಸ ಮಾಡ್ಬೋದು ಹಿಂಗ ಅನಿಸ್ತೇನ್ರಿ?
ಹಾಂ, ಅದು ಆ ಭೂಮಿ ಅಂದ್ರೆ ಅದ್ರದ್ದು ಇದು ಮಾಡ್ಬೋದು ರೀ.
ಹಾಂ.
ಅಂದ್ರೆ ಹಾಂ, ಈಗ ನಂಗರಿ ಹೊಡೋದ, ಕೂಟಿ ಹೊಡೋದ, ಏನು ಮಾಡ್ಬೇಕು ಅವ್ನ ಮನ್ಯಾಗ ಇರ್ತಾವ್ರಿ, ಬಿಸ್ತಾವ ಹೊಡಿತಾವ, ಬಾಡಿಗೆ ಹೇಳವ ಹಂಗಿಲ್ಲ, ಇದು ಮತ್ತಾರ ದಾಂಡಿಗೆ ಆಗಲಿ ಆಯ್ತು, ಮತ್ತು ನಂಗರಿ ಹೊಡಿನು, ಅದು ಹೊಡಿನು, ಇದು ಹೊಡಿನು.
ಉಳೋತು ಮಾಡ್ಬೇಕ್ರಿ ಹೊಲ.
ಅಂದ್ರೆ ಅವ್ನ ಖರ್ಚಿನ ಚೌಕಟ್ಟದಾಗ ಕುಂಡಿದ್ರೆ.
ಹಾಂ, ಚೌಕಡ್ದ ಪನ್ ಏನೈತಿ ರೈತ ಅಂದ್ರೆ ಯಾವ ಮನುಷ್ಯ ಎತ್ತಿದವು ಅವ್ನ ನೇಗ್ಲ ಟೈಮ್ ಟು ಟೈಮ್ ಹೊಡಿಯೋದ, ಕೂಟಿ ಟೈಮ್ ಹೊಡಿಯೋದ, ಅವ್ನ ಹೊಲ್ದಾಗ ಕಸ ಆಗಾಕ ಇನ್ನೊಬ್ರ ನೀವು ನಾವು ಶಗನ ಕಷ್ಟ ಎಷ್ಟು ಹಾಕಿದ್ರೆ ಈ ಕಸಾನ ತಿಂದು ಹೋಗ್ತೈತಿ. ಆ ಕಸ ಏನು ಕಸ ತಿಂದು ಹೋಗ್ತೈತಿ, ಆ ಕಸ ಲಾಸ್ ಆ ರೈತಂದು ಆಗಂಗಿಲ್ಲ. ಯಾವ ಮನ್ಯಾಗ ಎತ್ತೈತಿ ಆ ಮನ್ಯಾಗ ಅದು ಲಾಸ್ ಆಗಂಗಿಲ್ಲ.
ನಿಮ್ಗೆ ಅನ್ನೋದೈತೇನ್ರಿ, ಅಂದ್ರೆ ಎತ್ತಿರೋದ್ರಿಂದ ಏನ್ರಿ ಪೆಟ್ರೋಲ್ ಡೀಸೆಲ್ದಿನ ಖರ್ಚು ಜಾಸ್ತಿ ಆಗತೈತಿ, ಫಾರ್ಮ್ ಮೆಕ್ಯಾನಿಕಲ್ದಾಗ
ಹಾಂ, ಪೆಟ್ರೋಲ್ ಡೀಸೆಲ್ ನೋಡ್ರಿ ಎತ್ತಿದ್ದು ಈಗ ನೋಡ್ರಿ, ಈಗ ತಿಳ್ಕೊರಿ, ಈಗ ಮೊದಲು ನಮ್ಮಲ್ಲಿ ಹೈಯೆಸ್ಟ್ ಬೆಳೆಯೋದು ಯಾವ್ದು? ಈಗ ಸ್ವಲ್ಪ ನೀರು ಬಂದೈತಿ, ನೀರು ಐತಿ ನಮ್ಮ ಊರಾಗ, ನಾನು ಕಬ್ಬು ಬೆಳ್ಯಾತಾರ.
ಕಬ್ಬು.
ಇದಕ್ಕೆ ಮೊದಲು ನಮ್ಮಲ್ಲಿ ಬೀಳೋದು ತಂಬಾಕು.
ತಂಬಾಕು
ಹಾಂ ರೀ.
ತಂಬಾಕು ಬೆಳಿಬೇಕಾದ್ರೆ ಕಂಪಲ್ಸರಿ 6 ಮಂತ್ ಟೋಟಲ್ ಆಗಬೇಕಾದ್ರೆ ಎತ್ತಿಲ್ದ ತಂಬಾಕು ಬೆಳೆಯೋಕೆ ಸಾಧ್ಯ ಇಲ್ಲ ಆಗ್ತಿತ್ತು.
ಹಾಂ.
ಯಾಕಂದ್ರೆ ಒಂದು ನೀರು ಉಣ್ಸಿದ್ರು ಅದು ಕುಟ್ಟಿ ಹೊಡಿಬೇಕಾಗ್ತಿತ್ತು ತಿಳ್ಕೊರಿ.
ಹ್ಞೂ.
ಈಗ ಅದಕ್ಕೆ ಮಣ್ಣು ಬೇಕು, ನೀರು ಉಣ್ಸ್ಬೇಕಾದ್ರೆ ಅದಕ್ಕೆ ಪೈಲ ಸಾರ್ಟಿ ಮಾಡ್ತಿದ್ರು ನಮ್ಮಲ್ಲಿ ಮೊದಲು. ಆ ಸಾರ್ಟೆ ಮಾಡ್ಬೇಕಾದ್ರೂ ಎತ್ಕೊಳ್ಳಿ ಕುಟ್ಟಿ ಹೊಡಿಬೇಕು, ಆಮೇಲೆ ಸಾರ್ಟೆ ಮಾಡ್ಬೇಕು.
ಅದ್ರಾಗ ಯಾವುದು ಮಷಿನರಿ ನಡೆಯಂಗಿಲ್ಲ.
ಹಾಂ, ಇನ್ನೂ ಅಂಥ ಮಷಿನ್ ಯಾವ್ದು ಬಂದಿಲ್ಕಿ ಅಂದ್ರೆ ಎಲ್ಲ ತಯಾರು ಮಾಡಿ ಕೊಡ್ಬೇಕು. ಹಂಗೆ ಎತ್ತಿನಾನು ಗರಜ್ ಐತಿ.
ಎತ್ತಿಂದನೇ ಸಾಧ್ಯತೆ. ಹಾಂ ರೀ.
ಯಾವ ರೈತ ಎಂಥವನು ಇದ್ದಂದ್ರೆ ಕಬ್ಬು ಬಿಟ್ಟು ಬೇರೆ ಬೆಳೆ ಮಾಡೋದು ಇಲ್ಲ. ಕಬ್ಬು ಮಾಡೋದ ತಿಳಿ 3 ಫೂಟ್ ಸಾಲದಾಗ ಕಬ್ಬು ಮಾಡೋದ್ರೆ ಇನ್ನೂ ಎತ್ತ ಬೇಕು ಅವಂಗು.
ಹಾಂ ರೀ.
ಇಲ್ಲ ಅವ್ನು ಭೂಮಿ ಭರ್ಪೂರ್ ಇರಬೇಕು, 5 ಫೂಟ, 4.5 ಫೂಟ, 6 ಫೂಟ, 7 ಫೂಟ ಕಬ್ಬ ಯಾರು ಬೆಳೆಸ್ತಾರೋ ಅವ್ರು ಟ್ಯಾಕ್ಟರ್ ನೀಡತ್ತೈತಿ. ಭೂಮಿ ಕಮ್ಮಿ ಇದ್ದವ್ರನ್ನ 4 4 10 5 ಫೂಟ 6 ಫೂಟ್ನಾಗ ಕಬ್ಬ ಬೆಳೆಸಿ ಅವ್ರ ಕಬ್ಬ ಏನು ಬೆಳೆಸೋರು ಅವ್ರು? ಎರಡು ನೋಡ್ರಿ, 2 ಸಾಲ ಕಬ್ಬು ಬೆಳೆದ ಮತ್ತು 1 ಸಾಲ ಕಬ್ಬು ಬೆಳೆದ ಫರಕ್ ಡಿಫ್ರೆನ್ಸ್ ಐತಿ. ಅವ್ರ ಭೂಮಿಯ ಅವ್ರ ದಂಡೆ ಇವತ್ತು ಯಾರು ದೊಡ್ಡ ರೈತರಿದಾರು ಅವ್ರಿಗೆ ಏನಾಗೈತಿ, ದೊಡ್ಡ ರೈತರಿಗೆ ಜಮೀನು ಹೆಚ್ಚಿದಾವೆ ತಿಳ್ಕೊರಿ. ಅವ್ರ ಜಮೀನು ಹೆಚ್ಚಿದ ಕೂಡಲೇ ಹೆಂಗೆ ಅವ್ರಿಗೆ ಆಳು ಹಚ್ಚಿ ಕಸ ತೆಗಿಯಕ್ಕೆ ಬೆಳೆ ಇಲ್ಲ. ಎತ್ಗಳು ಸಾಕ್ಬೇಕಾದ್ರೆ ಎತ್ಗಳು ಸಾಕ ಇವ ಅವ್ರು ರೈತರಿರ್ಬೇಕು ಖರೆ, ಅವ್ನ ನಟ್ ಶ್ರೀಮಂತ ಯಾಕೆ ಯಾವ ಇಲ್ಲಂದ್ರೆ ನಾವೊಂದು ಮಾತು ಹೇಳ್ತೇನೆ, ನಮ್ಮೊಂದು ಎತ್ತಿನ ಕೆಲಸ ಇರೋದು 3 ತಿಂಗಳ, ಅದು ಕೂತಿದ್ದೈತಿ 9 ತಿಂಗಳ. ಎತ್ತ ಬೆಳೆಸೋದಮ್ಮ ಎತ್ತ ಸಾಕೋದು ಭೀ ಆ ತಾಕತ್ತು ಬೇಕು ಅವ್ನು.
ಹಾಂ.
ಅದು ರೈತಗೆ ಅಟ್ಟ ಒಪ್ಪಿತಿ, ಯಾವ ಬಿಸ್ನೆಸ್ ಮ್ಯಾನ್ ಮಾಡ್ತಾನಂದ್ರೂ ಆಗಂಗಿಲ್ಲ.
हे जे बैलपाडा तुम्ही केला परवा दिवशी, तर हे ग्रामस्थ आणि ग्रामपंचायतकडून कसं सहकार्य तुम्हाला मिळालं? म्हणजे कोणते कोणते सहकार्य मिळालं?
ग्रामपंचायतीवाला सहकार दिलं, गावातले बी सगळेजण सहकार दिलं त्याच्यात.
थोडंसं डिटेलमध्ये.
पट्टी आम्ही सगळ्यासनी घातला तो.
हां.
त्यांनी पट्टी आम्ही घरला म्हणजे विचारलं येऊन की पहिला त्यांना आम्हाला येऊन की तुमचं बेंदूर करायला हे तुमचं अनुदान घ्या आणि तुमचं बक्षीस काय करायचं करा.
हं.
सगळेजण गावातले सगळेजण शेतकरी, दुकान किराणा दुकानवालं सगळेजण आम्हाला रिस्पॉन्स पट्टीमुळे दिला.
अन्नदानाचं सहकार्य केलं.
हं.
इथं म्हणजे परगावासनं आलेल्या लोकांनी अन्न पण ठेवलं होतं, जेवण पण, त्याच्यासाठी पण अन्नदानाचं सहकार्य पण केलं. त्याशिवाय पोलीस स्टेशनवालं पण चांगलं सहकार्य केलं.
हं.
त्याशिवाय शाळेची जागा आम्हासनी वापरायला दिली.
हं.
त्यांनी पण भरपूर शाळेवाले पण सहकार्य केलं आम्हासनी.
सपोज समजा की आता तुम्हाला बैल घ्यायचंच म्हटलं ठरवलं तुम्ही, नाही सपोज ನೀವು ನಿರ್ಧಾರ ಮಾಡಿದ್ರಂದ್ರೆ ಎತ್ತುಗಳನ್ನ.
ತಗೊಳ್ಳೋದಿದ್ರೆ तर कुठलं ब्रीड तुम्ही घे आवडेल तुम्हाला? कारण का
पाडा खिलारी पाडाच घ्यायला पाहिजे,
खिलार बैलमध्ये खिलार जाती चांगल्या आहेत.
चांगलं आहे.
एक काजळ खिलार आहे, त्याच्यानंतर हां हां मग गाजर खिलार आहे.
हळीकार हळीकार. हां. हं,
हे दोन्ही जात आमच्या कोसा खिलार आहे.
हं,
ह्यातलं कुठलं पण तुम्ही निवडू शकता.
हं. तर आता तुमच्या गावामध्ये वेटरनरी दवाखाना पण आहे, तर त्यांच्याकडून काहीतरी बैल पाळणाऱ्यांना तुम्ही काहीतरी सल्ला वगैरे किंवा विशेष काहीतरी शिबिर वगैरे असं काहीतरी ठेवताय का?
काही नाही, काय अजून काय ते काय अजूनपर्यंत काय नाही.
हां
डॉक्टरला बोललात आहो, ते काय अजून काही नाही.
हां हां. म्हणजे आता की जे सिमन इम्पोर्ट करायला पाहिजे गायींसाठी, तर ते तुम्ही ते काहीतरी विशेष असं सिमेन वगैरे इम्पोर्ट करा असं काहीतरी तुम्ही सांगितलं का?
अजून काय त्या डॉक्टर्सने मी तसं काही अजून नाही करावं.
सांगितलं नाही.
नाही, सेमन तसं अवेलेबल असतात.
हां.
तुम्हासनी जे पाहिजे ते प्रायव्हेट डॉक्टर सहकार्य करू शकतात.
हं. नाही आता.
तुम्हासनी नर पाहिजे असलं तर नर सिमेंट्स मिळतं आहे, मादी सिमेंट्स पाहिजे असं मादी सिमेंट्स मिळतं आहे.
हं,
ते अवेलेबल आहेत आता आत्ताच्या कलियुगात.
हं,
तुम्ही ते नर सिमेंट सोडला तर नरच जन्मणार त्या गाईला, आणि मादी सिमेंट सोडला तर मादीच जन्मणार.
हं.
ह्या सिमेंट्स पण आज मार्केटमध्ये अवेलेबल आहेत.
हां. ಹಂಗೆ ಇರ್ತೈತೆ ರೀ.
हे ते आम्ही माझ्या स्वतःचं ट्रायल आहे माझ्या
ಅವ್ರಿಗೆ
ಅವ್ರಿಗೆ ಅನುಭವ ಐತೆ.
गाईसाठी.
ಹಾಂ ಹಾಂ
मी ट्रायल केलो आहे.
ಹಾಂ
2 वेळा नराचं सिमेंट सोडलं तर नर जन्म दिलं.
हां. म्हणजे ते गुटगुटीत एकदम प्युअरली जगणार आहे ते ना?
हे एकदम फर्स्ट क्लास प्युअर.
प्युअरली. पुढच्या वर्षी तुमचं नियोजन काय असणार आहे ह्या बैलपाड्यासाठी? ಮುಂದಿನ ವರ್ಷ ಅಂದ್ರೆ ಏನೇನು ಯೋಜನೆಗಳನ್ನ ಹಾಕೋ ಅಂದ್ರೆ ಈ ವರ್ಷ ನೀವು ಯಶಸ್ವಿಯಾಗಿ ಮುಗಿಸಿದಿರಿ.
ಈಗ ಯಶಸ್ವಿ 2 ವರ್ಷ ಮುಗೀತು. ಮುಂದಿನ ವರ್ಷ ಇದ್ರಕ್ಕಿಂತನೂ ದೊಡ್ಡ ಪ್ರಮಾಣದಾಗ ಆಗಬೇಕು. ರೈತರು ಎತ್ತುಗಳು ಸಾಕಬೇಕು. ಭೂಮಿ ಫಲವತ್ತವಾಗಿ ಇರಬೇಕಾದ್ರೆ ಎತ್ತಿನ ಜರೂರೈತಿ. ಇದು ಮಂದಿಗೆ ತಿಳಿದಿರಬೇಕು. ಯಾಕಂದ್ರೆ ಯಾವ ಮನ್ಯಾಗ ಹಿರಿಯ ಇಲ್ಲ ಆ ಮನ್ಯಾಗ ಎತ್ತಿಲ್ಲ, ಯಾವ ಮನ್ಯಾಗ ಹಿರಿಯರಿದಾರು ಆ ಮನ್ಯಾಗ ಎತ್ತಿದಾವೆ.
ಇಲ್ಲ, ನಾವು ಬಿ ಮೊನ್ನೆ ನೋಡಿದ್ವಿ ರೀ ನಿಮ್ದು ಫೋಟೋ ವಿಡಿಯೋ ಎಲ್ಲ ನೋಡಿದ್ವಿ ರೀ. ಪ್ರತ್ಯಕ್ಷವಾಗಿ ನಮ್ಗೆ ಬರೋಕ್ಕಾಗಲಿಲ್ಲ ಅವತ್ತು, ನಮ್ಗೆ ಗೊತ್ತೂ ಆಗಲಿಲ್ಲ. ಆದ್ರೆ ಇಷ್ಟು ಏನಿದು ಅಲಂಕಾರಗಳು ಮಾಡಿದ್ರಲ್ಲ ಪ್ರತಿಯೊಂದು ಬೇರೆ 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 ರೀತಿ, ಆ ನೋಡೋ ದೃಷ್ಟಿಯಿಂದ ಮತ್ತು ಉತ್ಸಾಹ ಜಾಸ್ತಿ ಆಗಿತ್ತು ಮಂದಿಯೊಳಗೆ.
ಉತ್ಸಾಹ ಜಾಸ್ತಿ ಅಂದ್ರೆ ಚೇತನ್ ಹೆಂಗೈತ್ರಿ ಇವತ್ತಿನ ದಿವ್ಸನ್ಯಾಗ. ಈಗ ಒಂದು ಎತ್ತ ಸಾಕ್ಬೇಕಂದ್ರೆ ದಿನ 500, ಒಂದು ಎತ್ತಿನ ಜೋಡಿ ಅಂದ್ರೆ ದಿನ 500 ರೂಪಾಯಿ ಖರ್ಚಿಗೆ ತೆಗೆದಿಡ್ಬೇಕು.
ಹ್ಮ್
ಈಗಿನ ಮಂದಿ ರೈತರು ಏನು ವಿಚಾರ ಮಾಡತ್ತಾರು, ದಿನ 500 ರೂಪಾಯಿ ಇದಕ್ಕೆ ಖರ್ಚಾಕಿ ನಮ್ಗೆ 2 ದಿವಸ ಹತ್ತೋದೈತಿ ಎತ್ತ. ಈ ಕ್ಯಾಲ್ಕುಲೇಟ್ಲೇ ಎತ್ತುಗಳು ಕಮ್ಮಿ ಆಗಾಕತ್ತವ. ಮಂದಿ ಬಿಸ್ನೆಸ್ ಮೈಂಡ್ ವಿಚಾರ ಮಾಡತ್ತೈತಿ.
ಹ್ಮ್.
ಇನ್ವೆಸ್ಟ್ಮೆಂಟ್ ಏಟ ನಮಗೆ ಹತ್ತೋದು 2 ದಿವಸ ಐತಿ, ಖರ್ಚು ಅಷ್ಟ.
ಅದ್ರ ನುಕ್ಸಾನ್ ಏನಾಗತೈತಿ ಹಿಂದೆ ಆ ಥರದ್ದು ವಿಚಾರ ಮಾಡೋಣ ನೀವು.
ಈಗ ನೋಡ್ರಿ, ಈಗ ಆಕಳ ಗೋ ಸಂರಕ್ಷಣೆ ಅನ್ಕ ಮಾಡಾಕತ್ತಾರ ನಮ್ಮಲ್ಲಿ, ನಮ್ಮ ದೇಶದಾಗ, ಬರೋಬ್ಬರ್ರಿ.
ಹ್ಞೂ ಐತಿ.
ಅವುಗಳ ಈಗ ಮೊನ್ನೆ ಅನೂಪ್ ಜತ್ರಾಟ್ಕರ್ದು ಒಂದು ಗಾಬು ಫಿಲಮ್ ಬಂದೈತ್ರಿ, ಅಲ್ಲಿ ಎಮ್ಮಿ ಕೋನ ತೊಗೊಂಡಾರ.
ಹ್ಞೂ
ಬಟ್ ಆ ರೀತಿ ನಾವು ಇಲ್ಲಿ ಆಕಳ ಇದ ಎತ್ತುಗಳು ನೋಡಿದಾಗ ಒಂದು ಪ್ಯೂರಿಟಿ ಕಾಯ್ಕೊಳ್ಳೋ ಸಲುವಾಗಿ ಆ ಎತ್ತುಗಳ ಸಂತತಿ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಲ್ರಿ.
ಎತ್ತುಗಳು ಬೇಕಿದ್ದ ಲೈಫ್ದಾಗ ಎತ್ತಿಲ್ಲ ಅಂದ್ರೆ ಹೆಂಗೆ ಆಗಾಕತ್ತೈತಿ ಈಗ?
ಹಾಂ ಹಾಂ.
ಈಗಿನ ಹೆಂಗೆ ಒಂದು
ಅಲ್ಲ, ಅಂದ್ರೆ ನಾನು ಅನ್ನೋದೇನೈತ್ರಿ, ಆಕಳ ಹಾಲು ಕೊಡ್ತೈತೆ ಅನ್ನತ್ಲೆ ಅದನ್ನ ಸಾಕೋದ, ಮತ್ತು ಎತ್ತ ಏನೋ ಹಾಲು ಕೊಡಂಗಿಲ್ಲ, ಏನೂ ಇಲ್ಲ, ಅದಕ್ಕೆ ದಿವ್ಸಕ್ಕೆ 500 ರೂಪಾಯಿ ಖರ್ಚಾಯ್ತು ಅಂದ್ಕೂಡ್ಲೆ ಖರ್ಚು.
ಹ್ಞೂ ಹೌದ್ರಿ. ಎಲ್ಲರೂ ವಿಚಾರ ಆಕಳ ಹಾಲು ಕೊಡ್ತಿತ್ತು ಸಾಕೋದ, ಎತ್ತು ಉಪಯೋಗ ಇಲ್ಲ ಸಾಕಲಿಲ್ಲ ಅಂದ್ರೆ ಆಕಳು ಒಂದಿನ ಏನು ಮಾಡೋದು?
ಹಾಂ
ಆಕಳ ಬರೋದು ಮುಂದಿನ ಪ್ರೊಡಕ್ಷನ್ ಎಲ್ಲದು ಬರೋದು?
ಹಾಂ,
ಎತ್ತ ಇಲ್ಲ ಅಂದ್ರೆ ಆಕಳ ಎಲ್ಲದು ಬರೋದು?
ನಾನು ಅದನ್ನ ಅನ್ನತ್ತೀನಿ.
ಈಗ ಸದ್ಯಕ್ಕೆ
ನೋಡ್ರಿ, ಫಿಮೇಲ್ ಐತೆ ಅಂದ್ಮ್ಯಾಗ ಮೇಲ್ ಇದ್ಬೇಕಾ ಫಿಮೇಲ್ ಫಿಮೇಲ್ ಬರ್ಬೇಕಾದ್ರೆ ಎಲ್ಲಿ ಬೇಕಲ್ಲ, ನಿಸರ್ಗ ಐತ್ಲೆ ಅದು.
ಬೇಕೇ ಬೇಕು ಬೇಕು. ಅದು ನಿಸರ್ಗ ನಿಯಮ ಅನ್ನೋದು.
ಹಾಂ, ಹಂಗೆ ಹೆಂಗೈತ್ರಿ ಈಗ ಯಾವುದೇ ಪರಿಸ್ಥಿತಿ
ಹಾಂ, ಅದಕ್ಕೋಸ್ಕರ ಅದು. ಹಾಂ, ಅಲ್ಲ, ಅಂದ್ರೆ ಅದ್ರ ಸಲುವಾಗಿ ಏನ್ರಿ ಬೇರೆ ಉದ್ದೇಶ ನಾವು ಇಟ್ಕೋಬಹುದೇನ್ರಿ ಅಂದ್ರೆ ರೈತರು?
ಅದೇನು ಹೇಳತ್ತೇನು, ಈಗ ಎತ್ತು ಕಮ್ಮಿ ಆಗಾಕ ಎತ್ತು ನಮ್ಮ ಮೊದಲು ಪ್ರತ್ಯೇಕ ಯಾರು ರೈತರದಾರ ಅವ್ರ ಮನ್ಯಾಗ ಎತ್ತು ಇರತ್ತಿತ್ತು ಮೊದಲು.
ಹ್ಮ್ ಹ್ಮ್.
ಮೊದ್ಲು ಇರ್ತದೆ.
ಒಂದು 4-5 ಎಕರೆ ಭೂಮಿ ಐತಿ ಅಂದ್ರೆ ಅವ್ನ ಎತ್ತಿನ ಜೋಡಿ ಇರತ್ತಿತ್ತು.
ಅಲ್ಲ, ಒಂದಾನೊಂದು ಕಾಲದಾಗ ದೊಡ್ಡ ಟ್ರಾನ್ಸ್ಪೋರ್ಟೇಷನ್ ಇತ್ತು ಅದು.
ಹಾಂ, ಮೊದಲು ಟ್ರಾನ್ಸ್ಪೋರ್ಟೇಷನ್ ಅದರಿಂದನೇ ಇತ್ತು ರೀ.
ಹ್ಞೂ ಹ್ಞೂ
ನಮ್ಗೆ ನಿಪ್ಪಾಣಿಂದ ಕಿರಾಣಿ ಅಂಗಡಿ ಮಾಲ್ ಬರ್ಬೇಕಾದ್ರೆ ಬಯಲು ಎತ್ತಿನ ಜೋಡಿ
ಅದರಿಂದನೇ ಐತ್ರಿ.
ಬಯಲ್ಗಡೆಯಿಂದ ಬರ್ತೀವಿ.
ಬರ್ತಿತ್ತು.
ಹಾ, ಮೊದ್ಲೆಲ್ಲ ಅದರಿಂದ.
ಹಾಂ
ಈಗ ಈಗ ಏನೈತ್ರಿ,
ನಾವು ತಂಬಾಕು ಕಳಿಸ್ಬೇಕಾದ್ರೂ ಬಯಲುಗಾಡಿನೇ
ಹಾಂ,
ಹಾ
ಹೋಗ್ತಿದ್ವಿ.
ಈಗ ರೈತರು ಏನು ಮಾಡಿದಾರೆ ರೀ, ಸೋಲಾಪುರಕ್ಕೆ ಹೋಗೋದು, ಕಿಲಾರಿ ಆಕಳನ್ನ ತೊಗೊಂಬರೋದು.
ಹ್ಞೂ ಹ್ಞೂ
ಹಾ
ಈಗ HF ಇಚ್ ಎಫ್ ಯಾರು ಸಾಕಣಿಲ್ಲ.
ಹಾ
ಈಗ ಯಾರು ರೈತರ ಮನ್ಯಾಗ ಯಾರು ಎತ್ತುಗಳು ಇದಾವ್ರಿ, ಅವ್ರ ಕಿಲಾರಿ ಆಕಳುಗಳು ಸಾಕಿದಾರೆ.
ಹಾ ಹಾ
ಮತ್ತು ಅವ್ರನ್ನ ಹೋದ ಹರುಗಿರಿಗೆಲ್ಲ ಹೋಗಿ ಕಟ್ಸ್ಕೊಂಡು ಜಾತಿ ಕಟ್ಸ್ಕೊಂಡು ಹೋರಿ ಕಟ್ಸ್ಕೊಂಡು ಬರೋದ, ಅದ ಹೋರಿ ಹುಟ್ಟಬೇಕು ಹಿಂಗೆ.
ಹಾ ರೀ. ಅಂತ ಈಗ ನೋಡ್ರಿ, ನೀವು ಅನ್ನಕತ್ತೀರಿ ಈಗ ಹಾರುಗೇರಿ ಹೋಗಿ ಹೋರಿ ಕಟ್ಸ್ಕೊಂಡ್ ಬರೋದಂತೆಲ್ಲ ಅನ್ನತ್ತೀರಿ. ಆ ಒಂದು ಸಿಸ್ಟಮ್ ಇಲ್ಲಿ ಬೆಳೆಸಿದ್ರೆ ಹೆಂಗ್ರಿ?
ಇಲ್ಲಿ ಅದಕ್ಕೆ ಭಾಳ ಖರ್ಚು ಬರ್ತಿದ್ರೆ ಎತ್ತ ಹೋರಿ ಸಾಕ್ಬೇಕಂದ್ರೆ.
ಯಾಕಂತಾರೆ?
ಅಷ್ಟು ಆಕಳು ಇಲ್ಲ ರೀ ಇಲ್ಲಿ.
ಹಾ.
ಇರೋವ್ರ ಒಂದು 7-8 ಕಿಲಾರಿ ಆಕಳ ಸಾಕೋದು.
ಆಕಳ ಸಂಖ್ಯೆ ಕಮ್ಮಿ ಇದಾವೆ ರೀ.
ಹ್ಮ್.
ಈಗ ವಾಡ್ಸ್ಕದವ್ರಿ ಅವು
ಈ ನಮ್ಮ ಕ್ಲೈಮೇಟ್ಗೆ ಒಂದು ಜರ ಆಕಳು ಜವಾರಿ ಆಕಳ ಸಂಖ್ಯೆ ಕಮ್ಮಿ ಅದಾವೆ ರೀ. ಅಂತನಷ್ಟು ಅವಂದು ಖರ್ಚು ಹೊಂಟುದಿಲ್ಲ ರೀ ಅದು.
ಹಾ.
3000
ಆ ಸೈಡ್ ಆಕಳು ಹೆಚ್ಚು ರೀ.
ಸಪೋಸ್ ನಿಮ್ಮ ಊರಾಗಿನವ್ರು ಯಾರೇ ಅದನ್ನ ಹಂಗೆ ಸಾಕಾಕ್ ತಯಾರಾದಂದ್ರ ನೀವು ಸಪೋರ್ಟ್ ಮಾಡ್ತೀರೇನ್ರಿ?
ಹ್ಞೂ ಹಾಂ,
ಮಾಡ್ತೇವೆ.
ಸಪೋರ್ಟ್ ಮಾಡ್ತೇವ್ರಿ, ರೈತರು ಸಪೋರ್ಟ್ ಮಾಡ್ತಾರೆ.
ಮಾಡ್ತೇವ್ರಿ.
ನಾವು ರೈತರೇ ಇದ್ದೇವೆ ರೀ. ಮೊದ್ಲು ನಾವು ರೈತರು, ಆಮೇಲೆ ಎಲ್ಲ ಬೇರೆ. ನಾವು ಹುಟ್ಟ ರೈತರು ನಾವು ಮೊದಲು.
ಹಾಂ,
ಇಲ್ಲ, ನಮ್ಮ ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಿರುವ ದೇಶ ಅಂದಮೇಲೆ ರೈತರನ್ನ ಇಂಪಾರ್ಟೆಂಟ್.
ನಾ ಏನು ಹೇಳತ್ತೇನೆ ರೀ, ರೈತರ ಎತ್ತಿಂದ ಅಂದ್ರೆ ವಿಚಾರ ಮಾಡಿಲ್ಲ.
ಹಾಂ
ಎತ್ತು ಏನು ಮಾಡೋ ಶಕಾಸ್ತೈತಿ, ಎತ್ತು ಎಷ್ಟು ಫಲವತ್ತಾದ ಭೂಮಿ ತಯಾರು ಮಾಡೋ ಶಕಾಸ್ತೈತಿ, ಅಷ್ಟು ಫಲವತ್ತಾದ ಭೂಮಿ ಟ್ರ್ಯಾಕ್ಟ್ರ್ ಮಾಡಂಗಿಲ್ಲ.
ಏನು ಮಾಡಂಗಿಲ್ಲ.
ಟ್ರ್ಯಾಕ್ಟ್ರ್ ಎಲ್ಲ ತುಳ್ಕೊಳ ಅಂದ್ರೆ ಅದೇನದು ಎಲ್ಲ ಇದ್ದದ್ದು ಏನು ಅದು ವರ್ತ್ ಆಗಿರ್ತಿಲ್ಲ ಅಡವಿ, ಅದನ್ನೆಲ್ಲ ತುಳ್ದ ಬರ್ತೈತಿ ಅದು.
ಗಟ್ಟೆ ಬರ್ತಿದ್ರಿ.
ಹಾಂ.
ಎಷ್ಟು ಅಡವಿ ಅಂದ್ರೆ ಎಷ್ಟು ಹೊಲ ಇದಿರ್ತೈತ್ರಲ್ಲ, ಅಂದ್ರೆ ಪಳಪಳಿತ, ಅಷ್ಟು ಯಾವುದೇ ರೂಟ್ಸ್ ಅಂದ್ರೆ ಜಮೀನ್ದಾಗ ಬೇರು ಬಿಡಾಕ ಚಲೋ.
ವಾರದಾಗ. ಹಾಂ ರೀ. ಹಾಂ ರೀ.
ಈ ಟ್ರ್ಯಾಕ್ಟರ್ ಹಾಕಿ ನಾವು ಎಲ್ಲ ತುಳಿಸಿ ಆ ಬೇರು ಹೊಕ್ಕಬಾರ್ದು ಅಂತ ಅಷ್ಟು ನೆಲ ಗಟ್ಟಿ ಮಾಡಿಬಾರ್ದು.
ಹ್ಞೂ
ಮೊದಲು ಇದ್ರ ಕಡ್ಸಿಂದ ರೈತರು ಎತ್ತ ಸಾಕಿದ್ದು. ಯಾಕಂದ್ರೆ ಭೂಮಿ ಇದು ಮೊದ್ಲು ಹೆಂಗೆ ರೀ, ಬ್ಯಾಸ್ಗೆ ಟ್ರ್ಯಾಕ್ಟರ್ ಹೊಡೆದ್ರೆ ಮಳೆಗಾಲದಾಗ ತಿರುಗಿ ಟ್ರ್ಯಾಕ್ಟರ್ ಹೊಲ್ದಾಗ ಹಾಕುಲಾಗ್ತಿರು.
ಹಾಂ
ಯಾಕಂದ್ರೆ ಭೂಮಿ ಅಂದ್ರೆ ಅದು ಇದಾಗ್ತೈತಿ, ಅದು ಗಟ್ಟಿ ನೆಲ ಗಟ್ಟಿ ಆಗ್ತೈತಿ, ಅಲ್ಲಿ ಬೆಳೆ ಚಲೋ ಬರಂಗಿಲ್ಲ ಅಂತೇಳಿ.
ಹಾಂ
ಇಂದು ಖರ್ಚು ಪರವಡ್ಸಂಗಿಲ್ಲ ಅಂತ ಹೇಳಿ ಮಂದಿ ಟ್ರ್ಯಾಕ್ಟರ್ ಮಳೆಗಾಲದಾಗ ಮಳೆ ಮ್ಯಾಗ ಬೆಳಾಕತ್ರೂ ಟ್ರ್ಯಾಕ್ಟ್ರಲ್ಲಿ ಕಬ್ಬಿನ್ಯಾಗ ಗಳೆ ಹೊಡಿತಾರೆ. ಅಂದ್ರೆ ಉತ್ಪನ್ನ ಕಮ್ಮಿ ಬರಲಿ. ಮತ್ತು ಏನಾಗೈತಿ, ಎತ್ತ ಸಾಕೋದಪೇಕ್ಷೆ ಎತ್ತ ಸಾಕ್ಬೇಕಾದ್ರೆ ಒಂದು ಮನುಷ್ಯ ಅದಕ್ಕೆ ಬೇಕು. ಅದನ್ನ ಎತ್ತನ ಮ್ಯಾಗ ಕೆಲಸ ಮಾಡುವಂಥ ಮನುಷ್ಯ ಇಲ್ಲ.
ಮನೆಯವರು ಇದ್ರನ್ನ ಎತ್ಗಳು.
ಹಾಂ.
ಈಗ ಚಾಕರಿ ಎತ್ಗಳು ಯಾರು
ಈಗ ತಿಳ್ಕೊಂಡು ನಾ ಎತ್ತ ಸಾಕ್ಬೇಕಾದ್ರೆ ನನ್ನ ಪರಿಸ್ಥಿತಿ ಎತ್ತ ಸಾಕೋದಾದ್ರೆ ಉಸಾವರಿ ಮಾಡೋದು ಕೆಪಾಸಿಟಿ ಪೆಲ್ಲ ಮೊದಲು ಬೇಕು. ರೊಕ್ಕ ಖರ್ಚು ಮಾಡೋ ಕೆಪಾಸಿಟಿ ಇರ್ಬೋದು ರೀ, ಅದನ್ನು ಸಾಕೋ ಕೆಪಾಸಿಟಿನೂ ಬೇಕಲ್ಲ. ಅದ್ರ ಮೈ ತೊಳಿಬೇಕು, ಹರಿವತ್ತದ ಅದನ್ನೆಲ್ಲ ಉಸಾವರಿ ಮಾಡ್ಬೇಕು, ಅದಕ್ಕೆ ಟೈಮ್ ಟು ಟೈಮ್ ಮೇವು ಹಾಕ್ಬೇಕು, ಟೈಮ್ ಟು ಟೈಮ್ ನೀರು ಕುಡಿಸ್ಬೇಕು. ಈಗಿನ ಮಂದಿಗೆ ಟೈಮ್ ಟು ಟೈಮ್ ಅವ್ರಿಗೆ ತಿನ್ನೋಕೆ ಟೈಮ್ ಇಲ್ಲ, ಮತ್ತು ಅದಕ್ಕೆ ಯಾವಾಗ ಹಾಕವ್ರು ಇವರು? ಅದ್ರ ಕಡ್ಸಿಂದ ಇದಕ್ಕೆಲ್ಲ ವೇಳೆ ತೆಗಿಬೇಕು. ಮತ್ತು ಇದಕ್ಕೆ ಮನುಷ್ಯ ಅದ್ರ ಮ್ಯಾಗ ಭಕ್ತಿ ಬೇಕು.
ಭಕ್ತಿ ಬೇಕ್ರಿ. ಮತ್ತು ರೈತರು ಯಾವ ಎತ್ತಿನ ಗಳೆ ಆಗ್ತೈತಿ ಯಾವ ಎತ್ತನೂ ಹೂಡ್ಬೇಕು ರೀ. ಅದಕ್ಕೆ ಟ್ಯಾಕ್ಟ್ರ್ ಹಚ್ಚಬಾರ್ದು. ಇವರು ಕಳ್ಕಳಿ ಕೊಟ್ಟು ಇವ್ರಿಗೆ ಹೇಳಬೇಕಾದ್ರೆ ಒಂದು ವಿನಂತಿ, ಇವ್ರು ಹೆಚ್ಚಿನ ಹೆಚ್ಚು ಎತ್ತುಗಳನ್ನ ಗಳೆ ಮಾಡ್ಬೇಕು. ಈಗ 4 ಫೂಟ್ನಾಗ 4.5 ಫೂಟ್ನ್ಯಾಗ ಈಗ ಅವು ಅವಜಾರು ಬಂದವ್ರಿ.
ಈಗ ಅವ್ರು ಸೌಡೆ ಅನುಸಾರ ಮಾಡತ್ತಾರ ರೀ.
ಹಾಂ
ಟ್ರ್ಯಾಕ್ಟರ್ ಹೋಗಾಕ ಎಟ್ಟು ಬರ್ತಿತ್ಲ ಅಷ್ಟು ಈಗ ಸಾಲ
ಒಬ್ರು ಬಂದದ
ಹಾಂ
ಅಂದ್ರೆ ದೊಡ್ಡ ಮಾಡತ್ತಾರ.
4.5 ಫುಟ್ ಸಾಲಿ ಬಿಡಾಕದಾರ.
ಹಾಂ, ಮೊದ್ಲು ಹೆಂಗೆ 3 ಫುಟ್ ಮ್ಯಾಗ ಕಬನ ಮಾಡ್ಲಾಕ್ತಿರು,
4.5 ಫುಟ್ದಾಗ ಸಣ್ಣ ಟ್ಯಾಕ್ಟರ್ ಬಂದವ್ರಿ.
ಹಾಂ
ಅವಾಗೂ 8 ಟನ್ ಬೀಳತ್ತಿತ್ತು. ಈಗ ಅದು ಎಷ್ಟು ನೋಡ್ರಿ, ಸಂಖ್ಯಾ ಕಮ್ಮಿ, ಎಷ್ಟು ಮಂದಿ ಕಮ್ಮಿ ಅಷ್ಟು ಕೆಲಸನೂ ಕಮ್ಮಿಲ್ಲ.
ಅದು ಪೋಲರೈಸೇಷನ್ ಆಗಲಿ, ಆಮೇಲೆ ಒಂದು ಸ್ವಲ್ಪ ಗಾಳಿ ಆಡ್ಲಿ ಅನ್ನೋ ಸಲಕ್ಕೆ ರೋಡ್ ಟು ರೋಡ್ ಡಿಸ್ಟೆನ್ಸ್ ಜಾಸ್ತಿ ಮಾಡತ್ತಾರಲ್ಲ.
ಈಗ 4.5 ಫೂಟ್ದಾಗೂ ಭೀ ಎತ್ತುಗಳಿಗೆ ಗಳೆ ಮಾಡಕ್ಕೆ ಬರತೈತೆ ರೀ.
ಹಾಂ ರೀ.
ಈಗ ಅವಸಾರ ಅವು ಎಲ್ಲ ಅವೈಲೇಬಲ್ ಇದಾವೆ ರೀ.
ಹಾಂ ರೀ.
ಆದ್ರೆ ಇದಕ್ಕೆ ರೈತರ ಅದ್ರ ಗುಡೆ ಬೆನ್ನು ಹತ್ತಬೇಕು ರೀ. ಈಗ ಎಲ್ಲರೂ ಹೇಳ್ದ ಟ್ಯಾಕ್ಟರ್ ಹೇಳು ಒಂದು ತಾಸ್ನ್ಯಾಗ ಮುಗಿತೈತಿ, ವಿಷಯ ಮುಗಿತೈತಿ.
2 ದಿನ ಯಾರು ಗುದ್ದಾಡೋರ?
ಹಾಂ
ಎತ್ಕೋ ಸಂಗಟ ಆದ್ರೆ ಇಬ್ಬರು ಮಂದಿ ಹತ್ತಾರ, ಒಬ್ರು ಹಿಡಿಬೇಕು ಒಬ್ರು ಹೊಡಿಬೇಕು.
ಇಲ್ಲಿ ನೋಡ್ರಿ ಡೀಸೆಲ್ ಹೋಗ್ತೈತಿ, ಎಲ್ಲ ಹೋಗ್ತೈತಿ,
ಹಾಂ.
ಡೀಸೆಲ್ದು ನುಕ್ಸಾನ ಐತೆ ಅಲ್ರಿ.
ಈಗ ಕೊನೆಯದಾಗಿ ನೀವು ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ? ಅಂದರೆ ನಿಮ್ಮ ಮೂಲಕ ಅಂದ್ರೆ ಅವರು ಎತ್ತುಗಳನ್ನ ಸಾಕಬೇಕು.
ವೀಕ್ಷಕರಿಗೆ ಹೇಳೋದು ಇಷ್ಟ ಐತಿ, ಯಾರು ರೈತರಿದ್ದಾರು ಫಲವತ್ತಾದ ಭೂಮಿ ಬೆಳೆಸೋದೈತಿ, ಅವ್ರು ಯಾವುದೇ ಪರಿಸ್ಥಿತಿಯಲ್ಲಿ ಎತ್ತುಗಳನ್ನ ಸಾಕಬೇಕು, ಚೆನ್ನಾಗಿ ಅವತ್ತನ್ನು ಅದ್ರ ಇದು ಮಾಡಬೇಕು, ಎತ್ತುಗಳು ಡೆವಲಪ್ ಆಗಬೇಕು, ರೈತ ಡೆವಲಪ್ ಆಗಬೇಕಂದ್ರೆ ಮನ್ಯಾಗ ಎತ್ತು ಬೇಕು.
ಹಾಂ
ಯಾವ ಮನುಷ್ಯ ರೈತ ಇದ ಅವ್ನ ಮನ್ಯಾಗ ಎತ್ತೈತಿ, ಆ ಮನುಷ್ಯ ಡೆವಲಪ್ ಇದ.
ಹೆಚ್ಚಿನ ಹೆಚ್ಚು ಎತ್ತಲೇನೆ ಗಳೆ ಗಾಢ ಮಾಡಬೇಕು.
ಹಾಂ
ಇದೊಂದು ಎಲ್ಲ ರೈತರಿಗೆ ವಿನಂತಿ. आजच्या कारकिर्दीत सगळं ट्रॅक्टर युगामध्ये बैलांची संख्या कमी होत झालेली आहे. तुम्ही बैलाला जेवढं काम द्याल तेवढं बैलवाल्यांचं पण पोट भरणार आणि जास्तीत जास्त औत काम सगळं बैलांना करून घ्या, एवढीच कळकळीची विनंती आहे शेतकऱ्यांना.
ಎಲ್ಲ ರೈತ ಬಾಂಧವರಿಗೆ ಒಂದು ನನ್ನ ಕಳಕಳಿ ವಿನಂತಿ ಇದೆ. ಎಲ್ಲ ರೈತರು ಹೊಲದಲ್ಲಿ ನೇಗಿಲ ಹೊಡೆದ ಬರುವಾಗ ಯಾವ ಮೇನು ಊರಲ್ಲಿ ಬರುವಾಗ ರಸ್ತೆಯಲ್ಲಿಂದ ಬರುತ್ನಾಗ ಹೊಲದಲ್ಲಿ ಹೊಡೆದ ನಂಗರಿಯ ಮಣ್ಣನ್ನು ಆ ನೇಗಲಕ್ಕೆ ಏನು ಮತ್ತೆ ಬರ್ತಾಯಿದೆ, ಆ ಮಣ್ಣು ಬಂದು ರಸ್ತೆ ಮೇಲೆ ಬಿದ್ದು ಅನಾಹುತ ಆಗಿ ಮಂದಿ ಅಂದ್ರೆ ಜನರ ಪ್ರಾಣಗಳನ್ನು ಕಳ್ಕೋ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಟ್ರ್ಯಾಕ್ಟರನ್ನು ಯಾರು ರೈತರು ಉಪಯೋಗಿಸ್ತಾ ಇದ್ದಾರೆ, ಆ ರೈತರು ಎಲ್ಲರೂ ಹೊಲದಿಂದ ಹೊರಗೆ ಬಂದ ಕೂಡಲೇ ಟ್ರ್ಯಾಕ್ಟರ್ದ ಮಣ್ಣನ್ನು ಅಲ್ಲೇ ಹೊಲದಲ್ಲೇ ಕೆತ್ತಿ ಅಲ್ಲೇ ಹೊರಗೆ ಅಲ್ಲೇ ಹೊಲದಲ್ಲಿ ಒಗೆದು ಕ್ಲೀನ್ ಮಾಡ್ಕೊಂಡು ಟ್ರ್ಯಾಕ್ಟರನ್ನು ರಸ್ತೆ ಮೇಲೆ ತರಬೇಕು. ಇದು ಒಂದು ಕಳಕಳಿ ವಿನಂತಿ. ನಿಮ್ಮ ಒಂದು ತಪ್ಪದಿಂದ ಜೀವಹಾನಿ ಆಗುವ ಸಂಭವ ಇದೆ, ಜೀವಹಾನಿ ಆಗ್ತಾ ಇದೆ. ಅದಕ್ಕೆ ಎಲ್ಲ ರೈತರಿಗೂ ಒಂದು ಕಳಕಳಿ ವಿನಂತಿ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಮಂಥನದಲ್ಲಿ ಬಂದಂಥ ವಿಷಯಗಳು. ಯಾಕಂದರೆ ಮೊದಲಿನ ಪರಂಪರೆಯಂತೆ ಕೃಷಿ ಹಾಗೂ ಕೃಷಿಗೆ ಸಂಬಂಧಪಟ್ಟಂತೆ ಎತ್ತುಗಳ ಜೋಡಿ ಎಷ್ಟೆಲ್ಲ ಅನುಬಂಧ, ಅವುಗಳ ಅನುಬಂಧಗಳನ್ನು ಇಲ್ಲಿ ಚರ್ಚೆ ಮೂಲಕ ಹೇಳಿದ್ವಿ ನಾವು. ಆಮೇಲೆ ರಾಕೇಶ್ ಚಿಂಚಿನವ್ರು ಹೇಳೋದ್ರ ಪ್ರಕಾರ ಟ್ರ್ಯಾಕ್ಟರ್ಗಳ ಬದಲಾಗಿ ಫಾರ್ಮ್ ಮೆಕ್ಯಾನಿಸಮ್ ಈಗ ಅವಶ್ಯಕವಾಗಿದೆ, ಇಲ್ಲ ಅಂತಲ್ಲ. ಆದರೆ ಸಣ್ಣ ಪುಟ್ಟ ರೈತರು, ಅತಿ ಸಣ್ಣ ರೈತರು ಹಾಗೂ ಪ್ರಗತಿಪರ ರೈತರು ಎತ್ತುಗಳನ್ನು ಸಾಕೋದ್ರಿಂದ ಒಳ್ಳೆ ಫಲವತ್ತತೆಯನ್ನು ಕಾಯ್ಕೊಂಡು ಬೆಳೆಗಳನ್ನು ಬೆಳೆದು ಆಮೇಲೆ ಮಣ್ಣಿನ ಫಲವತ್ತತೆಯನ್ನು ಸುಸ್ಥಿರ ಕಾಯ್ಕೋಬೋದಂತ ಅವ್ರು ಹೇಳಿದ್ದಾರೆ. ಇನ್ನಷ್ಟು ರೈತರಿಗೆ ಸಂಬಂಧಪಟ್ಟಂಥ ಸುದ್ದಿಗಳನ್ನ ನಾವು ತೊಗೊಂಡು ಬರ್ತೀವಿ. ಅಲ್ಲಿವರೆಗೆ ನೀವು ನೋಡ್ತಾ ಇರಿ. ನಮಸ್ಕಾರ.